Pakistan ಭಯೋತ್ಪಾದಕ ರಾಷ್ಟ್ರ ಅನ್ನೋದು ಸತ್ಯ. Pakistan ದೇಶದಾದ್ಯಂತ ಭಯೋತ್ಪಾದಕರ ತರಬೇತಿ ಶಿಬಿರಗಳಿದೆ. ಇನ್ನು Pakistan ಜಾಗತಿಕ ಮಟ್ಟದ ಭಯೋತ್ಪಾದಕರ ನೆಲೆ, ಭಯೋತ್ಪಾದಕರ ಕುಟುಂಬಸ್ಥರು ಪಾಕ್ನಲ್ಲಿದ್ದಾರೆ. Pakistan ಜಾಗತಿಕ ಮಟ್ಟದ ಭಯೋತ್ಪಾದಕರ ನೆಲೆ, ಇನ್ನು ಭಯೋತ್ಪಾದಕರ ಕುಟುಂಬಸ್ಥರು ಕೂಡ ಪಾಕ್ನಲ್ಲಿದ್ದಾರೆ. ಈ ವಿಷಯ ಹೇಳಿದ್ದು ಖುದ್ದು Pakistan ದ ರಕ್ಷಣಾ ಸಚಿವ. Pakistan ದ ರಕ್ಷಣಾ ಸಚಿವ Khawaja ಆಸೀಫ್‌ರಿಂದಲೇ ತಪ್ಪೊಪ್ಪಿಗೆಯಾಗಿದೆ. ಆಪರೇಷನ್ ಸಿಂಧೂರ ಬೆನ್ನಲ್ಲೇ ಪಾಕ್ ಟಿವಿಗಳಲ್ಲಿ ಆಸಿಫ್ ಇಂಥದ್ದೊಂದು ಮಾತು ಹೇಳಿದ್ದಾರೆ. ಈ ವೇಳೆ ಪಾಕ್ ಸರ್ಕಾರ ಇನ್ನು ಸೇನೆಗೆ ಇರುವಂತಹ ಉಗ್ರರ ನಂಟಿನ ಬಗ್ಗೆ ತಪ್ಪೊಪ್ಪಿಗೆಯನ್ನ ಹೇಳಿದ್ದಾರೆ. ಇದೇನು ಹೊಸದಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ Pakistan ಭಯೋತ್ಪಾದಕರನ್ನ ಬೆಳೆಸ್ತಾ ಇದೆ. ಅದೊಂದು ಉಗ್ರ ರಾಷ್ಟ್ರ, ಭಯೋತ್ಪಾದಕ ತರಬೇತಿಗಳಾಗತ್ತೆ, ಅಲ್ಲಿ ಶಿಬಿರಗಳಿದೆ, ಅವ್ರಿಗೆ ನೆಲೆಯನ್ನ ಕೊಡುವಂತ ಕೆಲಸ Pakistan ಮಾಡುತ್ತೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಿರೋದು. ಆದ್ರೆ ಆಪರೇಷನ್ ಸಿಂಧೂರದ ಬಳಿಕ ಸ್ವತಃ Pakistan ದ ರಕ್ಷಣಾ ಸಚಿವ Khawaja ಆಸೀಫ್‌ರಿಂದಲೇ ಇಂಥದ್ದೊಂದು ತಪ್ಪೊಪ್ಪಿಗೆ ಬಂದಿದೆ. ಈ ನಿಟ್ಟಿನಲ್ಲಿ Pakistan ದ ಟಿವಿಗಳಲ್ಲಿ ಇದೇ ಮಾತು. ಸಂದರ್ಶನವೊಂದರಲ್ಲಿ ಮಾತನಾಡುವಂತಹ ಹೊತ್ತಿನಲ್ಲಿ Pakistan ದ ರಕ್ಷಣಾ ಸಚಿವ ಇದೇ ಮಾತು ಹೇಳಿದ್ದಾರೆ, ತಪ್ಪೊಪ್ಪಿಗೆ. ಹೌದು, ಅಂದ್ರೆ Pakistan ಸರ್ಕಾರ ಮತ್ತು ಸೇನೆಗೆ ಇರುವಂತ ಉಗ್ರರ ನಂಟಿನ ಬಗ್ಗೆ ತಪ್ಪೊಪ್ಪಿಗೆಯನ್ನ ಹೇಳಿದ್ದಾರೆ. ಅದು ಎಂತೆಂತ ಹೇಳಿಕೆ ಕೊಡ್ತಾರೋ ಆ Pakistan ದವ್ರಿಗೆ ಗೊತ್ತು. ಬಟ್ ಸತ್ಯವನ್ನ ಅಪರೂಪಕ್ಕೆ ಬಹಳ ಸತ್ಯ ಮಾತಾಡಿದ್ದಾರೆ. ಯಾವಾಗ್ಲೂ ಸುಳ್ಳು ಸುದ್ದಿ, ಬೇರೆ ಬೇರೆ ರೀತಿಯಂತ ಪ್ರೊಪಗೆಂಡ ಮಾತನಾಡುವಂತ Pakistan ಮೊಟ್ಟ ಮೊದಲ ಬಾರಿಗೆ ಸ್ವತಃ ಒಪ್ಕೊಂಡಿದೆ. ಹೌದು, Pakistan ಸೇನೆ ಮತ್ತು ಸರ್ಕಾರಕ್ಕಿರುವಂತ ಉಗ್ರರ ನಂಟಿನ ಬಗ್ಗೆ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದು ಕೂಡ Pakistan ದ ರಕ್ಷಣಾ ಸಚಿವ Khawaja Asif ಅವರು. ಅಂದ್ರೆ ನಮ್ ನಿಜವಾಗ್ಲೂ ಕೂಡ ನಮಗೆ ಉಗ್ರರ ಜೊತೆ ನಂಟಿದೆ, ಇಲ್ಲಿ ಅವರ ಶಿಬಿರ ಕೇಂದ್ರಗಳಿದೆ, ಕ್ಯಾಂಪ್ಗಳಾಗತ್ತೆ, ಅವರ ಕುಟುಂಬಸ್ಥರು ಕೂಡ ಇಲ್ಲೇ ಇದ್ದಾರೆ ಅನ್ನುವಂತ ಮಾತುಗಳು. ಈ ನಿಟ್ಟಿನಲ್ಲಿ Pakistan ಜಾಗತಿಕ ಮಟ್ಟದ ಭಯೋತ್ಪಾದಕರ ನೆಲೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಈಗಾಗಲೇ ಇಡೀ ಜಗತ್ತಿಗೆ ಬೇಕಾಗಿರುವಂತ ಮೋಸ್ಟ್ ವಾಂಟೆಡ್ terrorists ಗಳು ಎಲ್ಲಿದ್ದಾರೆ ಕೇಳಿದ್ರೆ ಸ್ಪಷ್ಟವಾಗಿ ಗೊತ್ತಿರೋದು ಅದು Pakistan ದಲ್ಲಿದ್ದಾರೆ ಅನ್ನೋದು. ಅದರ ಬೆನ್ನಲ್ಲೇ ಸ್ವತಃ ರಕ್ಷಣಾ ಸಚಿವರೇ, Pakistan ದ ರಕ್ಷಣಾ ಸಚಿವ, ಹೌದು ನಂಟಿದೆ ಉಗ್ರರ ಬೀಡು ಅನ್ನೋ ನಿಟ್ಟಿನಲ್ಲಿ ಮಾಧ್ಯಮಗಳಿಗೆ, Pakistan ದ ಮಾಧ್ಯಮಗಳಿಗೆ ಸ್ವತಃ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಈಗ ಮತ್ತೆ Pakistan ದ ಅಸಲಿ ಮುಖವಾಡ ಜಾಗತಿಕ ಮಟ್ಟದಲ್ಲೇ ಕಳಚಿ ಬಿದ್ದಿದೆ. ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ Pakistan ಏನು ಏನು ಮಾಡ್ತಾ ಇದೆ, ಉಗ್ರರ ನೆಲೆ ಬೀಡು ಅನ್ನೋದು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಗೊತ್ತಿರೋ ವಿಚಾರ. ಮತ್ತೆ ಮತ್ತೆ ಅಪರೂಪಕ್ಕೆ ಸತ್ಯದ ಮಾತನ್ನ ಆಡ್ತಿದ್ದಾರೆ Pakistan ದ ಸಚಿವರು. ಈ ನಿಟ್ಟಿನಲ್ಲಿ ಇಡೀ ಜಗತ್ತಿನ ಮುಂದೆ ತಪ್ಪನ್ನ ಒಪ್ಕೊಂಡಿದ್ದಾರೆ. ಅದು ಕೂಡ ಆಪರೇಷನ್ ಸಿಂಧೂರದ ಬೆನ್ನಲ್ಲೇ Pakistan ಈಗಾಗಲೇ ಮಂಡಿಯೂರಿದೆ, ಗಡಗಡ ಅಂತ ನಲುಗ್ತಾ ಇದೆ ಪಾಕ್ ಅಂದ್ರೆ ಭಾರತದ ತಿರುಗೇಟಿಗೆ. ಇದರ ಬೆನ್ನಲ್ಲೇ Pakistan ದ ರಕ್ಷಣಾ ಸಚಿವರ ಮಾತಿದು. ಭಯೋತ್ಪಾದಕ ರಾಷ್ಟ್ರ ಅನ್ನೋದು ಸತ್ಯ, Pakistan ಹೌದು ಉಗ್ರ ರಾಷ್ಟ್ರ ಅನ್ನೋ ನಿಟ್ಟಿನಲ್ಲೇ ಖುದ್ದು ಅಲ್ಲಿನ ರಕ್ಷಣಾ ಸಚಿವರೇ ಹೇಳ್ತಾರಂತಂದ್ರೆ ಇನ್ನೇನು ಬೇಕು?